गण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल वंगा। विंध्य हिमाचल यमुना गंगा उच्छल जलधि तरंगा। तव शुभ नामे जागे, तव शुभ आशीष मागे। गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
Right, right, okay, okay. Okay.
ಸನ್ಮಾನ್ಯ ಶ್ರೀ ಡಾಕ್ಟರ್ ವೀರಣ್ಣ ಕಾಶಪ್ಪನವರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು, ಅದೇ ರೀತಿ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಸುರೇಶ್ ಜಂಗ್ಲಿ, ಶ್ರೀ ಅಮೃತ್ ಬಿಂಜಲ್, ಶ್ರೀ ಮೌನೇಶ್ ಬಂಡಿವಡ್ಡರ್, ಜನಾಬ್ ರಾಜು ಮನಿಗೋಳ್, ಜನಾಬ್ ಶಬೀರ್ ಬಾಗವಾನ್, ಜನಾಬ್ ಶ್ರೀನಿವಾಸ್ ಗುರು, ಶ್ರೀ ಬಸವರಾಜ್ ಜಾಲಹಳ್ಳಿ, ಅದೇ ರೀತಿ ಶ್ರೀ ಸ್ವಾಗತ, ಸುಸ್ವಾಗತ.
ಏ ಭಯ್ಯ.
ಪದಾಧಿಕಾರಿಗಳಿಂದ, ಎಲ್ಲ ಮುಖ್ಯ ಅತಿಥಿಗಳಿಂದ ಸನ್ಮಾನ. ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು.
ನೋಡ್ರಿ.
ಅದಕ್ಕೆ ನಾನು ಎಲ್ಲರ ಪರವಾಗಿ ಸಾಹೇಬರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಸ್ನೇಹಿತರೆ, ಈಗ ಇದೇ ವೇದಿಕೆ ಮೇಲೆ ನಾನು ಸಾಹೇಬರಿಗೆ ವಿನಂತಿಯನ್ನ ಮಾಡ್ಕೊಂತೀನಿ. ಸರ್, ಸೀಸನ್ 8 ನೀವು ಇವತ್ತು ಘೋಷಣೆ ಮಾಡಲೇಬೇಕು. ಯಾಕಂದ್ರೆ ಬಹಳಷ್ಟು ಜನ ನಿಮ್ಮ ಮುಂದೆ ಮಾತಾಡಕ್ ಅಂಜಾಕತ್ತಾರ, ನಮ್ಮ ಮುಂದೆ ಬಂದು ಹೇಳಾಕತ್ತಾರ. ಅದಕ್ಕೆ ನೀವು ಇವತ್ತ ಆ ಸೀಸನ್ 8 ಘೋಷಣೆ ಮಾಡ್ಬೇಕು. ನಮ್ದೊಂದು ವಿನಂತಿ, ನಾವು ಒಂದು ಡೇಟ್ ತೆಗೆದ್ವಿ, ನೀವು ಅದನ್ನ ಸ್ವೀಕಾರ ಮಾಡಿದ್ರು ಖುಷಿ ಆಗುತ್ತೆ, ಸ್ವೀಕಾರ ಮಾಡದೇ ಇದ್ರು ಖುಷಿ ಆಗುತ್ತೆ ಸರ್.
ಜನವರಿ 12ನೇ ತಾರೀಕಿಗೆ ಆಟಗಾರರ ಖರೀದಿ ಬಿಡ್ಡಿಂಗ್ ಅನ್ನೋ ಕಾರ್ಯಕ್ರಮ ಇಟ್ಕೋಬೇಕು ಸರ್. ಫೆಬ್ರವರಿ 1ನೇ ತಾರೀಕಿಗೆ ಪಂದ್ಯಾವಳಿಗಳನ್ನ ಸ್ಟಾರ್ಟ್ ಮಾಡ್ಬೇಕು ಸರ್ ಅಂತೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಿ ಸರ್. ಅದೇ ರೀತಿ ಇನ್ನೊಂದು ವಿನಂತಿ ಸರ್, ಈ ತಂಡದ ಎಲ್ಲ 8 ತಂಡದಲ್ಲಿ ಭಾಗವಹಿಸಿರುವಂತ ಆಟಗಾರರಿಗೆ ನಾವು ಮುಂಚೆ ಮೀಟಿಂಗ್ ಮಾಡಿ ವಿನಂತಿ ಮಾಡಿದ್ವಿ ಸರ್. ತಾವು ದಯವಿಟ್ಟು ಎಲ್ಲರೂ ಬಂದು ಆಡ್ಬೇಕು, ಆಡದೇ ಇದ್ರೆ ನಾನು IPL ಒಳಗೆ ನಿಮ್ಗೆ ಅವಕಾಶ ಕೊಡಲ್ಲ ಅಂತ ಹೇಳಿದ್ದೆ ಸರ್. ಆದ ಕಾರಣ ಒಂದು ಕೆಲವೊಂದಿಷ್ಟು ಪ್ಲೇಯರ್ನ ಈಗ ಅವ್ರ ಹೆಸರು ಹೇಳಕ್ ಬರಲ್ಲ, ಬಯಸಲ್ಲ ಸರ್. ಅವ್ರು ನಾವು ಲಿಸ್ಟ್ ಮಾಡಿವಿ, ನಾವು ನಿಮಗೆ ವಿನಂತಿ ಮಾಡ್ತೀವಿ ಸರ್. ಅವ್ರು ಇಲ್ಲಿ ಬಂದು ಟೀಮ್ ಅನ್ನ ಖರೀದಿ ಮಾಡಿದಂತ ಮಾಲೀಕರಿಗೂ ಮತ್ತು ಆ ತಂಡದ ನಾಯಕರಿಗೆ ಬಹಳಷ್ಟು ಕಾಡಿಸಿದ್ದಾರೆ ಸರ್. ಬಂದ್ ಆಡಿಲ್ಲ, ಇಲ್ಲಿ ನಮ್ಗೆ ಬಹಳ ಒಂದು ಮನಸ್ಸಿಗೆ ನೋವಾಯ್ತು. ಕೇವಲ 9 ಮಂದಿ 10 ಮಂದಿ ಅಷ್ಟೇ ಆಟಗಾರರು ತಗೊಂಡಿಲ್ಲಿ ಕ್ರೀಡೆಯನ್ನ ಪ್ರದರ್ಶನ ಮಾಡಿದಾರೆ ಸರ್. ಅದಕ್ಕೆ ಬರದೇ ಇರುವಂತ ಆಟಗಾರರು ನಾವು Hungund sports and cultural association committee ನಾವು ಅದನ್ನ ಲಿಸ್ಟ್ ಅನ್ನು ಕೊಡ್ತೀವಿ ಸರ್. ನೀವು ಅವರಿಗೆ ಆಡಕ ಅವಕಾಶ ಕೊಡಬಾರ್ದು ಅಂತೇಳಿ ನಾನು ನಮ್ಮ ಕಮಿಟಿಯ ಪರವಾಗಿ ತಮಗೆ ನಾನು ವಿನಂತಿ ಮಾಡ್ತೀನಿ ಸರ್. ಅದೇ ರೀತಿ ಈ ಒಂದು ಸಮಾರಂಭಕ್ಕ ಬಹಳಷ್ಟು ನಮಗೆ ದೇಣಿಗೆಯನ್ನು ಕೊಟ್ಟವರಿದ್ದಾರೆ ವೇದಿಕೆ ಮೇಲೆ. ದ್ವಿತೀಯ ಬಹುಮಾನ ಕೊಟ್ಟಂತ ಅಂಬಣ್ಣ ಚಲ್ವಾದಿ ಅವರು, ನಾನು ಒಂದ ಮಾತು ಹೇಳಿದೆ, ಅಣ್ಣ ಹಿಂಗ ಆಡ್ಸಕತ್ತಿ, ಸಾಹೇಬ್ರು ಫಸ್ಟ್ ಪ್ರೈಸ್ ಕೊಡತ್ತಾರ, ನೀ ಸೆಕೆಂಡ್ ಪ್ರೈಸ್ ಕೊಡ್ಬೇಕು ಅಂತೇಳಿ. ಆದ್ರ ಅಣ್ಣ ಒಂದು ಮಾತು ನನಗೆ ಏನು ಬೇಡ ಅಂದ್ರೆ ಆಯ್ತು, ನೀ ಕೇಳಿಲ್ಲ, ಫಸ್ಟ್ ಟೈಮ್ ಕೇಳಾಕತ್ತಿ, ನಾನು ನಿನಗೆ ಕೊಡ್ತೀನಿ ಅಂತೇಳಿ ಫಸ್ಟ್ ಪ್ರೈಸ್ ಸೆಕೆಂಡ್ ಪ್ರೈಸ್ ಕೊಟ್ಟಂತ ಅಂಬಣ್ಣ ಚಲ್ವಾದಿ ಅವರಿಗೂ, ಅದೇ ರೀತಿ ಶಫಿ ಭಗವಾನ್, ಅಮೃತ್ ಬಿಚಲ್ ಇವರು ಕೂಡ ಮ್ಯಾನ್ ಆಫ್ the series ಟಿವಿಯನ್ನ ಕೊಡೆ ಮಾಡಿದರೆ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿ ಬೆಸ್ಟ್ ಬ್ಯಾಟ್ಸ್ಮನ್ ರೇಂಜರ್ ಸೈಕಲ್ ಕೊಟ್ಟಂತ ನಗರಸಭೆ ಸದಸ್ಯರಾದಂತ ಶ್ರೀಯುತ ಸುರೇಶ್ ಜಂಗ್ಲಿ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಬೆಸ್ಟ್ ಬೌಲರ್ ಫ್ರಿಡ್ಜ್ ಕೊಡುಗೆ ಮಾಡಿದಂತ ನಗರಸಭೆ ಸದಸ್ಯರಾದಂತ ಮೌಲೇಶ್ ಬಂಡಿ ಭಟ್ಟರ್ ಅವರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಇನ್ನೂ ಅನೇಕ ಜನ ನಮಗ ದಾನಿಗಳಾಗಿ ಈ ಟೂರ್ನಮೆಂಟ್ ಯಶಸ್ವಿಗೆ ಕಾರಣೀಕರ್ತರಾಗಿದ್ದಾರೆ. ಅವರೆಲ್ಲರಿಗೂ ನಾನು ಕಮಿಟಿಯ ಪರವಾಗಿ ಧನ್ಯವಾದಗಳನ್ನು ಹೇಳಿ ಮತ್ತೊಮ್ಮೆ ನಮ್ಮ ನಾಯಕರಾದಂತ ಡಾಕ್ಟರ್ ವಿಜಯಾನಂದ್ ಎಸ್ ಕಾಶಪ್ಪನವರ್ ಸಾಹೇಬರಿಗೆ ನಮ್ಮೆಲ್ಲ ಕಮಿಟಿಯ ಸದಸ್ಯರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಮತ್ತು ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಬಹಳ ಅದ್ಭುತವಾದ IPL ನಂತರ ಇವತ್ತು ಸುಲ್ತಾನ್ ಟೈಗರ್ಸ್. ಯಾಕಂದ್ರೆ ಇಳಕಲ್ ನಗರದಲ್ಲಿ ನಾವು Hungund sports and cultural association ಅಡಿಯಲ್ಲಿ ಸೀಸನ್ 7 ನಾವು ಈಗಾಗಲೇ ಮುಕ್ತಾಯವನ್ನು ಮಾಡಿದ್ದೀವಿ. 8ನೇದು ಪ್ರಾರಂಭ ಆಗಬೇಕು, ಪ್ರಾರಂಭ ಆಗುತ್ತೆ. ಅದು ಹಸನ್ ಗ್ವಾತಿಗೆಯವರು ಹೇಳಿದಂಗೆ ಜನವರಿ 12ಕ್ಕೆ ಪ್ರಾರಂಭೋತ್ಸವವನ್ನು ಇಟ್ಕೊಂಡು ಇವತ್ತು ಇಳಕಲ್ ನಗರದಲ್ಲಿ ಒಂದು ಕ್ರೀಡಾಕೂಟವನ್ನ ಇವತ್ತು ಆಯೋಜನೆ ಮಾಡುವಂತಹ ಸಂದರ್ಭದಲ್ಲಿ ಏನು ನಮ್ಮ ಇಳಕಲ್ ನಗರದ ಕ್ರೀಡಾಪಟುಗಳು, ಯುವಕರು, ಕ್ರೀಡಾಭಿಮಾನಿಗಳು, ಪ್ರೋತ್ಸಾಹಿಕರು ಬಹಳಷ್ಟು ದಿವಸಗಳಿಂದ ಈ ಪಂದ್ಯಾವಳಿಯಲ್ಲಿ ಒಂದು ಬಹಳ ಸಕ್ರಿಯವಾಗಿ ಪಾಲ್ಗೊಂಡು, ಅದು ಕ್ರಿಕೆಟ್ ಆಗಿರ್ಬೋದು, ಬೇರೆ ಬೇರೆ ಕ್ರೀಡಾಕೂಟದಲ್ಲಿ ಆಡುವಂತ ನಮ್ಮ ಕ್ರೀಡಾಪಟುಗಳು ಇಳಕಲ್ ನಗರದಲ್ಲಿ ಇದ್ದಾರೆ. ಕಬಡ್ಡಿ ಆದಿಯಾಗಿ, ವಾಲಿಬಾಲ್ ಆದಿಯಾಗಿ, ಫುಟ್ಬಾಲ್ ಆಡೋರು ಇದ್ದಾರೆ. ಎಲ್ಲ ಪಂದ್ಯಾವಳಿಗಳಲ್ಲಿ ಕೂಡ ಅನೇಕ ಯುವಕರು ಈ ಒಂದು ಕ್ರೀಡೆಯಲ್ಲಿ ಆಸಕ್ತಿಯನ್ನಿಟ್ಟಂತ ಯುವಕರು. ಆ ಒಂದು ಉದ್ದೇಶದಿಂದಲೇ ನಾವು ಈಗಾಗಲೇ ಅನೇಕ ಯೋಜನೆಗಳನ್ನ, ಅದು ವಿಶೇಷವಾಗಿ ಯುವಕರ ಪರವಾಗಿ, ಕ್ರೀಡಾಪಟುಗಳ ಪರವಾಗಿ ಈ ಚಿಂತನೆ ಕೂಡ ಮಾಡಬೇಕು. ಯಾಕಂದ್ರೆ ರಾಷ್ಟ್ರ ಮಟ್ಟದಲ್ಲೇ ಇವತ್ತು ನಾವು ಪ್ರತಿನಿಧಿಸುವಂತ ಭಾರತದ ತಂಡ ಏನು ಕ್ರೀಡೆಯಲ್ಲಿ ಅದು ಎಲ್ಲ ತಂಡಗಳು, ಕಬಡ್ಡಿ ಆದಿಯಾಗಿ ಕ್ರಿಕೆಟ್ ಆದಿಯಾಗಿ ಎಲ್ಲ ತಂಡಗಳು ಇವತ್ತು ಆಟವನ್ನು ಆಡ್ತವೆ. ಇದು ರಾಷ್ಟ್ರ ಮಟ್ಟ ಆಡುತ್ತೆ, ರಾಜ್ಯ ಮಟ್ಟದಲ್ಲಿ ಆಡ್ತೀವಿ, ಜಿಲ್ಲಾ ಮಟ್ಟದಲ್ಲಿ ಆಡ್ತೀವಿ, ತಾಲೂಕು ಮಟ್ಟದಲ್ಲಿ ಕೂಡ ಆಡಿಸುವಂತ ಆ ಆಸಕ್ತಿ ಉಳ್ಳುವಂತ ಜನಪ್ರತಿನಿಧಿಗಳು ಇವತ್ತು ಅವಶ್ಯಕತೆ ಇದೆ. ಯಾಕಂದ್ರೆ ಯುವಕರಿಗೆ ಏನ್ ಬೇಕು ಅನ್ನೋದನ್ನ ಅಲ್ಲಿಯ ಜನಪ್ರತಿನಿಧಿಗಳು ಚಿಂತನೆ ಮಾಡಬೇಕಾಗುತ್ತೆ. ಯಾರೇ ಇರಲಿ ಅದು. ಯಾಕಂದ್ರೆ ನಮ್ಮ ಇಳಕಲ್ ನಗರ ಬೆಳೀತಿರುವಂತ ನಗರ, ಸುಮಾರು 1 ಲಕ್ಷಕ್ಕೂ ಹೆಚ್ಚಿನ ಯುವಕರನ್ನ ಹೊಂದಿರುವಂತ ನಗರ, ಬಹಳಷ್ಟು ಜನ ಯುವಕರು ಇಲ್ಲಿರುವಂತ ಜನ. ಇಲ್ಲಿ ಆ ಯುವಕರಿಗೆ ಏನ್ ಬೇಕು? ಒಂದು ತಾಲೂಕು ಮಟ್ಟದ ಕ್ರೀಡಾಂಗಣ ಇಲ್ಲ, ಒಂದು ಈಜುಕೊಳ ಇಲ್ಲ, ಒಂದು ಇಂಡೋರ್ ಸ್ಟೇಡಿಯಂ ಇಲ್ಲ, ಯಾವುದೇ ಪಂದ್ಯಾವಳಿಗೆ ಇಲ್ಲಿ ಸರ್ಕಾರದಿಂದ ಅಥವಾ ಜನಪ್ರತಿನಿಧಿಗಳ ಬೆಂಬಲ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ನಾವು Hungund sports and culture association ಅನ್ನ ಪ್ರಾರಂಭ ಮಾಡಿ ಈಗಾಗಲೇ ಯಶಸ್ವಿಯಾಗಿ 7 ಸೀಸನ್ ಅನ್ನು ಮುಗಿಸಿದ್ವಿ. ಈಗಾಗಲೇ ತಾವು ಬಹಳಷ್ಟು ಕಾತುರರಾಗಿ ನಮ್ಮ ಇಳಕಲ್ ನಗರದ ಕ್ರೀಡಾಪಟುಗಳು ಕಾಯ್ತಾ ಇದ್ದಾರೆ, 8ನೇ ಸೀಸನ್ ಯಾವಾಗ ಪ್ರಾರಂಭ ಮಾಡ್ತೀವಿ ಅಂತ. ನಾವು ಖಂಡಿತವಾಗಿ ಪ್ರಾರಂಭ ಮಾಡ್ತೀವಿ. ಆದ್ರೆ ಈ ವೇದಿಕೆ ಮುಖಾಂತರ ಕ್ರೀಡಾಪಟುಗಳಲ್ಲಿ ಒಂದು ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈ ಸಂದರ್ಭದಲ್ಲಿ ವಿನಂತಿ ಕೂಡ ಮಾಡ್ಕೋತೀನಿ, ಕ್ರೀಡಾಪಟುಗಳಾದಂಥವ್ರು ಹೆಂಗಿರ್ಬೇಕು? ಮೊದಲು ಶಿಸ್ತು, ಬದ್ಧತೆ, ತದನಂತರ ಕ್ರೀಡಾ ಮನೋಭಾವನೆ, ತದನಂತರ ಶ್ರದ್ಧೆ.
ಶ್ರದ್ಧೆ ಯಾವ ಹತ್ರ ಇರುತ್ತೆ ಅವರು ಖಂಡಿತವಾಗಿ ಆ ಮುಗುಲನ್ನು ಮುಟ್ತಾರೆ ಅನ್ನೋ ಒಂದು ವಿಶ್ವಾಸದ ಮಾತನ್ನು ನಾನು ಇವತ್ತು ವ್ಯಕ್ತಪಡಿಸ್ತೇನೆ. ಯಾಕಂದ್ರೆ ನಿಮ್ಮ ಹಾಗೆ ಇವತ್ತೇನು ವಿರಾಟ್ ಕೊಹ್ಲಿ ಅನೇಕ ಜನ ಅದಾರಲ್ಲ ಅಲ್ಲಿ ನಮ್ಮ ಭಾರತ ತಂಡದಲ್ಲಿ. ನಾನು ಬಹಳ ಹತ್ತಿರದಿಂದ ನೋಡಿದಂಥವ್ರು. ನಾನು KPL ತಂಡದಲ್ಲಿ ಆಡ್ತಿದ್ರು ಅವರು. ಕರ್ನಾಟಕ ಪ್ರೀಮಿಯರ್ ಲೀಗ್ ಅಂತ ಐತಿ. ನಾನಿವತ್ತು ರಾಜ್ಯ ಉತ್ತರ ಕರ್ನಾಟಕದ ಏನು ಟೆನ್ನಿಸ್ ಬಾಲ್ ಅಸೋಸಿಯೇಷನ್ ಅಧ್ಯಕ್ಷನಾಗಿ ನಾನು ಮಾಡ್ಯಾರ ನನ್ನ ಅಧ್ಯಕ್ಷನಾಗಿ ಮಾಡ್ಯಾರ, ಉತ್ತರ ಕರ್ನಾಟಕದ ಟೆನ್ನಿಸ್ ಬಾಲ್ ಅಸೋಸಿಯೇಷನ್ ಅಧ್ಯಕ್ಷನಾಗಿ. ಇವತ್ತು ನಾನು ಬಹಳ ದೊಡ್ಡ ಮಟ್ಟದಲ್ಲಿ ಕೂಡ ಕ್ರೀಡಾಪಟುಗಳನ್ನು ಭೇಟಿಯಾಗಿದ್ದೀನಿ, ನೋಡಿದ್ದೀನಿ. KPL ಕೂಡ ಆಡಿಸಿದ್ದೀನಿ ನಾವು ರಾಜ್ಯ ಮಟ್ಟದಲ್ಲಿ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಅಲ್ಲಿ ಅನೇಕ ಜನ ಇವತ್ತು ಭಾರತದ ತಂಡದಲ್ಲಿ ಇವತ್ತು ಆಡುವಂತ ಒಂದು ಅವಕಾಶ ಅವ್ರಿಗೆ ಯಾಕೆ ಸಿಕ್ತು ಅಂದ್ರೆ, ಅವರು ಕ್ರೀಡಾ ಮನೋಭಾವನೆ ಇತ್ತು, ಬದ್ಧತೆ ಇತ್ತು, ಶ್ರದ್ಧೆ ಇತ್ತು ಅಂತ ಅನ್ನೋದಕ್ಕೆ ಅಷ್ಟು ಮಟ್ಟಕ್ಕೆ ಇವತ್ತು ಹೋಗಿದ್ದಾರೆ ಅನ್ನೋದನ್ನ ತಾವು ಅರ್ಥ ಮಾಡ್ತೀವಿ. ಕ್ರೀಡಾಪಟುಗಳಲ್ಲಿ ಒಂದು ಶಿಸ್ತು ಬದ್ಧತೆ ಅನ್ನೋದು ಬಹಳ ಮುಖ್ಯ. ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲ ನಮ್ಮ ಇಳಕಲ್ ನಗರದ ಕ್ರೀಡಾಪಟುಗಳು ಆಸಕ್ತಿ ವಹಿಸ್ರಿ, ಬರ್ರಿ ಮುಂದೆ. ನಿಮಗೂ ಅವಕಾಶಗಳು ಸಾಕಷ್ಟು ಅದಾವು. ರಾಜ್ಯ ಮಟ್ಟದಲ್ಲಿ ನೀವು ಆಡ್ಬೋದು, ಟೆನ್ನಿಸ್ ಬಾಲ್ ಆಡ್ರಿ, ಲೆದರ್ ಬಾಲ್ ಬೇಡ ಅಂದ್ರೆ ನಾವೆಲ್ಲ ಲೆದರ್ ಬಾಲ್ ಆಡಿದ ಮಂದಿ ನಾವು. ಈ ಟೆನ್ನಿಸ್ ಬಾಲ್ ಬಂದಾವ ಈಗ, ಈಗೆಲ್ಲ ನೀವು ಟೆನ್ನಿಸ್ ಬಾಲ್ ಆಡ್ತೀರಿ. ಟೆನ್ನಿಸ್ ಬಾಲ್ಗೂ ಅವಕಾಶ ಇದೆ, ಪ್ರೋತ್ಸಾಹ ಇದೆ, ಸಾಕಷ್ಟು ಅವಕಾಶಗಳು ಗುರುತಿಸ್ಕೊಳ್ಳೋಕೆ ಅದಾವ. ನೀವು ರಾಜ್ಯ ಮಟ್ಟದಲ್ಲಿ ಆಡ್ಬೋದು, ನೀವು ಒಳ್ಳೆ ಕ್ರೀಡಾಪಟುಗಳು ಆಗ್ಬೋದು, ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳಾಗ್ಬೋದು. ಆ ಒಂದು ವಿಚಾರದಲ್ಲಿ ಒಂದು ಆಸಕ್ತಿ ತಮ್ದಿರ್ಬೇಕು ಅನ್ನೋ ಒಂದು ಮಾತನ್ನು ಹೇಳ್ತೀನಿ. ಯಾಕಂದ್ರೆ ಈಗಾಗಲೇ ಹೇಳಿದ್ರು ನಮ್ಮ ಹಾಸನ್ ಗೋತಿ, ಕೆಲವಷ್ಟು ಜನ ಬೇಡ ಅವ್ರನ್ನ ತೆಗೆದುಕೋಬೇಡ್ರಿ ಮುಂದೆ ಬಂದಾಗ ಅಂತ ಅನ್ನೋ ಮಾತನ್ನು ಹೇಳಿದ್ರು. ಯಾಕಂದ್ರೆ ಅವ್ರು ನಿರ್ದಾಕ್ಷಿಣ್ಯವಾಗಿ ಅವರನ್ನು ನಾವು ದೂರ ಇಡಲೇಬೇಕಾಗುತ್ತೆ. ಯಾರ ಹತ್ರ ಕ್ರೀಡಾ ಮನೋಭಾವನೆ ಇಲ್ಲ, ಕ್ರೀಡಾ ಆಸಕ್ತಿ ಇಲ್ಲ, ಕ್ರೀಡೆ ಬಗ್ಗೆ ಗೌರವ ಇಲ್ಲ, ಅಂಥವ್ರು ಕ್ರೀಡಾಪಟುಗಳು ಆಗೋದಕ್ಕೆ ಅಯೋಗ್ಯರು ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಅಯೋಗ್ಯರನ್ನ ತರಬಾರ್ದು ಗ್ರೌಂಡ್ನಲ್ಲಿ. ಯಾಕಂದ್ರೆ ಅವ್ರ ಗೌರವನೇ ಇಲ್ಲ, ಆಸಕ್ತಿನೇ ಇಲ್ಲ. ತಮ್ಮ ಬಗ್ಗೆ ಗೌರವ ಇಲ್ಲಾರ್ದವ್ರಿಗೆ ಇನ್ನೊಂದ್ರ ಬಗ್ಗೆ ಯಾರಿಗೆ ಗೌರವ ಇರುತ್ತೆ? ಅದಕ್ಕೆ ನಾನು ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ, ತಾವು ಒಳ್ಳೆ ಕ್ರೀಡಾಪಟುಗಳಾಗಿ ಹೊರಹೊಮ್ಮಿ. ಇವತ್ತೇನು ಭಾಗವಹಿಸಿರುವಂತಹ ಸುಮಾರು 8 ತಂಡಗಳು, 8 ತಂಡದಲ್ಲಿ ಇವತ್ತು ವಿಜಯಶಾಲಿ ಆದಂಥವ್ರು ಫಿಯರ್ಲೆಸ್ ಫೈಟರ್ಸ್, ಆಮೇಲೆ ಸುಲ್ತಾನ್ ಟೈಗರ್ಸ್ ಎರಡನೇ ಬಹುಮಾನ, ಒಂದನೇ ಬಹುಮಾನ ಅವರು. ನಿಮಗೆ ನಾನು ಫಿಯರ್ಲೆಸ್ ಟೈಗರ್ಸ್ ಅವರಿಗೆ ಈ ವೇದಿಕೆ ಪರವಾಗಿ ನನ್ನ ವೈಯಕ್ತಿಕವಾಗಿ ನಿಮಗೆ ಹೃದಯಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಸುಲ್ತಾನ್ ಟೈಗರ್ಸ್ ಅವರಿಗೂ ಕೂಡ ಎರಡನೇ ಏನು ಒಂದು ಸ್ಥಾನವನ್ನು ಪಡೆದು ಗೆದ್ದವರಿಗೆ ತಮಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಗೆದ್ದಿದ್ದೀರಂತೇಳಿ ನೀವು ಖುಷಿ ಆಗ್ಬೇಡ್ರಿ, ಮತ್ತೆ ಮುಂದೆ ಐತಿ ನಿಮಗೆ.
ಇವತ್ತ ಮತ್ತೆ ಐತಿ, ನೀವು ಸೋತೀರಿ ಅಂತ ಮನ್ಯಾಗ ಕುಂದ್ರಬೇಡ್ರಿ, ಮತ್ತೆ ಬರ್ತೀವಿ ಅಂತ ಹೇಳಿ ನೀವು ರೆಡಿ ಆಗ್ರಿ. ಆ ಛಲ ಇರ್ಬೇಕು ಮನುಷ್ಯರ ಹತ್ರ, ಛಲಗಾರ ಇರ್ಬೇಕು ಅವ್ರು. ಮತ್ತೆ ಬರ್ತೀವಿ ಅನ್ಬೇಕು, ಮತ್ತೆ ಬಂದೇ ಬರ್ತೀವಿ ಅಂತ ಹೇಳುವಂತ ಕೆಲಸ ಮಾಡ್ಬೇಕು. ಅವಾಗ ನೀವು ಕ್ರೀಡಾಪಟುಗಳಾಗಬೇಕು. ಅದರಲ್ಲಿ ಯಾವುದೇ ಒಂದು ವಿಚಾರದಲ್ಲಿ ಹೋಗ್ರಿ, ಯಾವುದೇ ಒಂದು ಫೀಲ್ಡ್ ಅಲ್ಲಿ ಹೋಗ್ರಿ, ನೀವು ಕ್ರಿಕೆಟ್ ಇರಲಿ, ರಾಜಕಾರಣ ಇರಲಿ, ವಿದ್ಯಾಭ್ಯಾಸ ಇರಲಿ, ಉದ್ಯೋಗ ಇರಲಿ, ಅದರಲ್ಲಿ ಛಲ ಇರಬೇಕು. ಛಲ ಇಲ್ಲಾರ್ದವರು ಅದು ಇತ್ತು ಸತ್ತದ್ದು, ಅದು ಜೀವಂತ ಹೆಣ ಅಂತಾರಲ್ಲ, ಗೊತ್ತಿದ್ದು ಅದಕ್ಕೆ ಜೀವಂತ ಹೆಣ ಆಗ್ಬಾರ್ದು. ನೀವು ಯಾರು ಆಗಲ್ಲ ಅಂತ ನನಗೆ ವಿಶ್ವಾಸ ಇದೆ. ನೀವೆಲ್ಲ ಜೀವಿರುವ ಏನು ಮನುಷ್ಯರು ಅನ್ನೋದನ್ನ ಮರಿಬೇಡ್ರಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ನಮ್ಮ ಹಸನ್ ಗ್ವಾತಿಗೆಯವರು ಅವರ ತಂಡದ ಎಲ್ಲ ಯುವಕರು, ಯಾಸಿನ್, ನಮ್ಮ ವೆಂಕಟಾಪುರು, ನಮ್ಮ ಇಬ್ರಾಹಿಂ ಮುದುಗಲ್, ರವಿ ಚಪ್ಪೇರ, ನಮ್ಮ ಬಾವು ಯುವ ಯಾರ ಕಾಜಿ, ಬಾಬುಲಾಲ್ ಕಾಜಿ, ಎಲ್ಲ ತಂಡದವರು, ನಮ್ಮ ನಬಿ ಎಲ್ಲರೂ ಕೂಡ, ಯಾರು ಸಿರಾಜ್, ರಂಜಾನ್ ಕೂಡ, ನಮ್ಮ ರಂಜಾನ್ ಬನ್ನು ಎಲ್ಲರೂ ಕೂಡ ಬಹಳ ಅತ್ಯುತ್ತಮವಾದ ಈ ಒಂದು ಕ್ರೀಡಾಕೂಟವನ್ನ ನಮ್ಮ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರ ಒಂದು ಪವಿತ್ರ ಒಂದು ಈ ಒಂದು ಭೂಮಿಯಲ್ಲಿ ಇವತ್ತು ಮಾಡಿದ್ದು ಅತ್ಯಂತ ಶ್ಲಾಘನೀಯ. ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ, ನಿಮ್ಮ ಕ್ರೀಡಾಪಟುಗಳ ಪರವಾಗಿ, ವೇದಿಕೆಯಲ್ಲಿರುವಂತಹ ಮಾಲಕರ ಪರವಾಗಿ, ಅತಿಥಿಗಳ ಪರವಾಗಿ ನಾನು ವಿಶೇಷವಾದ ಧನ್ಯವಾದಗಳನ್ನು ನಾನು ಹಸನ್ ಗ್ವಾತಿಗೆ ಅರ್ಪಿಸ್ತೇನೆ. ದರ್ಗಾ ಅತ್ಯಂತ ಒಳ್ಳೆಯ ಅದ್ಭುತ 50 ಹಾಫ್ ಸೆಂಚುರಿ ಆಯ್ತಲ್ಲ, ಓಕೆ, ಕಂಗ್ರ್ಯಾಚುಲೇಷನ್. ನಮ್ಮ ಎರಡೂ ತಂಡದವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.